ವೀಕ್ಷಕರೇ, ಇವಾಗ ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಬಿಗ್ ಬಾಸ್ ಹೌಸ್ ಅದೇ ವೀಕ್ಷಕರೇ. ಈಗ ಇನ್ನೇನು ಸೀಸನ್ 11 ಸ್ಟಾರ್ಟ್ ಆಗುತ್ತೆ. ಪ್ರೋಮೋ ಬಿಟ್ಟಿದ್ದಾರೆ ಆಲ್ರೆಡಿ ಕಲರ್ಸ್ ಕನ್ನಡದಲ್ಲಿ, ನೀವು ನೋಡ್ತಾ ಇದ್ದೀರಾ. ಏನಂತ ಇವಾಗ
ಹೌದು ಹುಲಿಯ. ಇಲ್ಲ.
ಇವ್ನಿಗೆ ಅದು ಹೆಂಗೆ ಸಿಕ್ತು ಅಂತ ಗೊತ್ತಿಲ್ಲ. ಅಲ್ಲಿ ನಾನು ಅದೇ ಜಾಗದಲ್ಲಿ ಬಂದೆ ಅಪ್ಪ, ಅದು ನನ್ನ ಕಣ್ಣಿಗೆ ಕಾಣಿಸಿಲ್ಲ. ಇವನು ಅದೇ ಅಲ್ಲೇ ಸಿಕ್ತು ಅಲ್ಲೇ ಸಿಕ್ತು ಅಂತ ಹೇಳ್ತಾವನೆ. ನಿಜಾಗ್ಲೂ ಸಿಕ್ತು ಮಚ್ಚ?
ಏಯ್, ನಾನ್ಯಾಕಪ್ಪ ಸುಳ್ಳಲ್ಲಿ, ಅಲ್ಲೇ ಗುರು ಸಿಕ್ಕಿದ್ ನನಗೆ.
ಅಲ್ಲೇ ಸಿಕ್ತಂತೆ ವೀಕ್ಷಕರೇ. 100 ರೂಪಾಯಿ ಇರಲಿ, ದೇವ್ರು ಕೊಟ್ಟಿರೋ ವರ, ಬೇಡ ಅನ್ನೋಕ್ಕಾಗಲ್ಲ, ಇಟ್ಕೊಳ್ಳೋಣ. ಏನಂತೀಯ ಮಚ್ಚ?
ಅಷ್ಟೇ.
ನಮಸ್ತೆ ವೀಕ್ಷಕರೇ, Mr SHIVA ಹೊಸ ವೀಡಿಯೋಕ್ಕೆ ಸುಸ್ವಾಗತ. ಈಗ ಆಲ್ರೆಡಿ ತೊಂಬೈನಲ್ಲಿ ನೋಡಿದ್ದೀರಾ ವೀಡಿಯೋ ಕಂಟೆಂಟ್ ಏನಂತ. ಇವಾಗ ವೀಡಿಯೋ ಕಂಟಿನ್ಯೂ ಮಾಡೋಣ ವೀಕ್ಷಕರೇ, ಎಂಡ್ ಮಾಡಿದೆ ಕೊನೆ ತನಕ ನೋಡಿ. ವೀಕ್ಷಕರೇ, ಇವಾಗ ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಬಿಗ್ ಬಾಸ್ ಹೌಸ್ ಅದೇ ವೀಕ್ಷಕರೇ. ಈಗ ಇನ್ನೇನು ಸೀಸನ್ 11 ಸ್ಟಾರ್ಟ್ ಆಗುತ್ತೆ. ಪ್ರೋಮೋ ಬಿಟ್ಟಿದ್ದಾರೆ ಆಲ್ರೆಡಿ ಕಲರ್ಸ್ ಕನ್ನಡದಲ್ಲಿ, ನೀವು ನೋಡ್ತಾ ಇದ್ದೀರಾ. ರಾಮಹಳ್ಳಿಲಿ ಬರುತ್ತಿದೆ ವೀಕ್ಷಕರೇ. ನಿಧಾನ ನೋಡಿ, ಇದೇ ಬಿಗ್ ಬಾಸ್ ಹೌಸ್ ನೋಡಿ. ಇದೇ ಮೇನ್ ಗೇಟು, ಆಚೆ ಇಲ್ಲೇ ಬರೋದು ನೋಡಿ. ವಿಜಯ್ ರಾಜ್ ಅಂತ ಇದೆ, ಇದೇ ಬಿಗ್ ಬಾಸ್ ಹೌಸ್ ನೋಡಿ ವೀಕ್ಷಕರೇ. Full tight security ನೋಡಿ. ಒಳಗಡೆ ಪ್ಲೈವುಡ್ ಎಲ್ಲ ಹೋಗ್ತೈತೆ, ಒಳಗಡೆ ಟೆಂಪೋ ಪ್ಲೈವುಡ್ಡು ಎಲ್ಲ ಹೋಗ್ತೈತೆ ನೋಡಿ ವೀಕ್ಷಕರೇ. ಇನ್ನೇನು ಸೀಸನ್ 11 ಅತಿ ಶೀಘ್ರದಲ್ಲಿ ಕಲರ್ಸ್ ಕನ್ನಡದಲ್ಲಿ ಬರುತ್ತೆ ನೋಡಿ, ಎಂಜಾಯ್ ಮಾಡಿ. ಈ ಸಲ ಯಾರು ಬರ್ತಾರೆ ಬಿಗ್ ಬಾಸ್ ಸ್ಪರ್ಧಿಗಳು ಅಂತಲೇ ನಮಗೆ ತುಂಬ ಕ್ರೇಜು. ಏನಂತೀಯ ಮಚ್ಚ ಯೋಗಿ?
ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಯಾರು ಬರ್ತಾರಂತ.
ಕರೆ ನೀವು ನೋಡ್ತಾ ಇದ್ದೀರಾ ನೋಡಿ, ಮುಕ್ತಿನಾಗ ಟೆಂಪಲ್ಗೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ಡೌನ್ ಹೋದ್ರೇ ನಿಮಗೆ ಬಿಗ್ ಬಾಸ್ ಹೌಸು ಅಲ್ಲಿ ಕಾಣಿಸ್ತಾ ಐತೆ ನೋಡಿ. ಅಲ್ಲಿ ಹೋದ್ರೇ ಬಿಗ್ ಬಾಸ್ ಹೌಸು. ಇವಾಗ ನಾವು ಈ ಕಡೆ ಹೋಗ್ತಾ ಇದ್ದೀವಿ, ಮುಕ್ತಿನಾಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಇವತ್ತು. ಆಲ್ರೆಡಿ ತಮ್ಲೈನಲ್ಲಿ ನೀವೆಲ್ಲ ನೋಡಿರ್ತೀರ ಮುಕ್ತಿನಾಗ ಟೆಂಪಲ್. ಯಾರ್ಯಾರು ನೋಡಿಲ್ಲ ಅದನ್ನ ಕವರೇಜು ನಾವು ಇವಾಗ ಕಂಪ್ಲೀಟ್ಲಿ ತೋರಿಸ್ತೀವಿ, ನೋಡ್ಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ನೀವು ರಾಮಹಳ್ಳಿ ಬಿಡದಿಲಿ ಒಳ್ಳೆ ಪ್ಲೇಸ್ ನೋಡಬೇಕು ಅಂತಂದರೆ ಟೆಂಪಲಲ್ಲಿ ಮುಕ್ತಿನಾಗ ಇದೆ. ಮುಕ್ತಿನಾಗ ಬಿಟ್ಟರೆ ಇನ್ನೊಂದು ಶ್ರೀನಿವಾಸ ಟೆಂಪಲ್ ಅಂತಿದೆ. ಶ್ರೀನಿವಾಸ ಟೆಂಪಲು ಈ ವಿಡಿಯೋದಲ್ಲೇ ತೋರಿಸ್ತೀನಿ ನಾನು. ಬಟ್ ಅಲ್ಲಿ ಒಳಗಡೆ ಫೋನ್ ಅಲೋ ಮಾಡಲ್ಲ. ಈಗ ನಾವು ಮುಕ್ತಿನಾಗ ಹತ್ರ ಬಂದಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಮುಕ್ತಿನಾಗ ದೇವಾಲಯ. ಮುಕ್ತಿನಾಗ ಒಳಗಡೆ ಇವಾಗ ಟೆಂಪಲ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ.
ಇಲ್ಲಿ ನೋಡ್ತಿರ್ಬೋದು, ಇನ್ನೂ ಕೆಲಸ ನಡೀತಾ ಇದೆ. ಇದು ಹೊರಗಡೆ ಗೋಪುರ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತೈತೆ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ, ಗಾಡಿ ಪಾರ್ಕ್ ಮಾಡಬಾರ. ನೋಡ್ತಾ ಇದ್ದೀರಾ ವೀಕ್ಷಕರೇ, ಮುಕ್ತಿನಾಗ ಟೆಂಪಲ್ಗೆ ಬಂದಿದ್ದೀವಿ. ಆದರೆ ಇಲ್ಲಿ ದೇವಸ್ಥಾನ ಐತೆ ನೋಡಿ. ಆ್ಯಕ್ಚುಲಿ ಒಳಗಡೆ ದೇವಸ್ಥಾನ ಮೇನ್ ಇರೋದು, ಆದರೆ ಮೂಲ ದೇವ್ರು ಬಂದು ಇಲ್ಲೇ ಇರೋದು. ನಮ್ಮ ಯೋಗೇಶು ಬರೀ ಸೋಂಬೇರಿ, ನಮ್ಮ ಯೋಗಿ ಬೇಗ ಬೇಗ ನಡ್ಕೊಂಡೇ ಬರಲ್ಲ ಅಂತಾನೆ. ನೀವು ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ದೇವಸ್ಥಾನದವ್ರು ಹಾಕಿದ್ದಾರೆ, ಪ್ರಥಮ ದರ್ಶನ ಮುಕ್ತಿ, ಪ್ರಥಮ ದರ್ಶನ ಆದಿ ಮುಕ್ತಿನಾಗ ದೇವಾಲಯ. ನೋಡ್ತಾ ಇರ್ಬೋದು. ಈಗ ದೇವ್ರ ದರ್ಶನ ಮಾಡ್ಕೊಂಡು ಬರ್ತೀವಿ ಒಳಗಡೆ. ವೀಕ್ಷಕರೇ, ಈಗ ಜಸ್ಟು ದರ್ಶನ ಮಾಡ್ಕೊ ಬಂದ್ವಿ. ಆದರೆ ಒಳಗಡೆ ವಿಡಿಯೋ ಮಾಡೋಂಗಿರಲಿಲ್ಲ, ಅದಕ್ಕೋಸ್ಕರ ದೇವ್ರನ್ನ ತೋರ್ಸೋಕ್ಕಾಗಿಲ್ಲ. ನೀವು ಫಸ್ಟು ಮುಕ್ತಿನಾಗಕ್ಕೆ ಬಂದರೆ ಇಲ್ಲಿ ಫಸ್ಟು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಅಲ್ಲೋಗಿ ನೆಕ್ಸ್ಟ್. ಯಾಕಂದರೆ ಮೂಲ ದೇವ್ರು ಬಂದು ಇಲ್ಲೇ ಇರೋದು, ಪ್ರತಿಷ್ಠಾಪನೆ ಆಗಿರೋದು ಇಲ್ಲೇ. ನಾವಿವಾಗ ಅಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ನಮ್ಮ ಯೋಗಿ ಬರ್ತಾ ಇದ್ದಾನೆ. ಇದು ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಗೋಪುರ. ಒಳಗಡೆ ಎಲ್ಲ ಆದರೆ ಆಗಿದೆ ಕನ್ಸ್ಟ್ರಕ್ಷನ್. ಇವಾಗ ಟೈಮ್ ಎಷ್ಟು ನೋಡಿ ಹೋಗಿ,
4:15.
4:15, 4:15 ಆಗಿದೆ. ಅದಕ್ಕೆ ಜನ ಯಾರೂ ಇಲ್ಲ. ವಾರದ ದಿವಸ ಜಾಸ್ತಿ ಇರ್ತಾರೆ ಜನ ಇಲ್ಲಿ ಕಣ ಯೋಗಿ.
ವಾರದ ದಿವಸ ಅಲ್ಲ, ವಾರದ ಕೊನೆಯಲ್ಲಿ.
ಕಾಮಿಡಿ ಚೆನ್ನಾಗಿ ಮಾಡ್ತೀಯ, ಬಂದಿರೋದೇ ಫಸ್ಟ್ ಟೈಮ್ ನೀನು ಇಲ್ಲಿ.
ಇರಲಿ ಇರಲಿ ಇರಲಿ.
ಮೈನ್ ಜನ ಇಲ್ಲಿ ಜಾಸ್ತಿ ಇರ್ತಾರೆ ಅಲ್ಲಿದ್ಕಿಂತ.
BMTC bus stand ಇದೆ ಅಲ್ಲಿ.
BMTC bus stop ಅಲ್ಲೇ ವೀಕ್ಷಕರೇ. ಆದರೆ ಬಸ್ ಟೈಮಿಂಗ್ಸ್ ತುಂಬ ಇಲ್ಲಿ ಕಡಿಮೆ ವೀಕ್ಷಕರೇ. ಇಲ್ಲೂ ಒಳಗಡೆ ದೇವಸ್ಥಾನದೊಳಗಡೆ ವೀಡಿಯೋ ಮಾಡೋಂಗಿಲ್ಲ, ಬಟ್ ನಿಮಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ ನೋಡಿ ಒಳಗಡೆ ಹೇಗಿದೆ ಅಂತ. ಇವಾಗ ಜಸ್ಟು ದರ್ಶನ ಮಾಡ್ಕೊಂಡು ಕೆಳಗಡೆ ಬಂದ್ವಿ ವೀಕ್ಷಕರೇ. ನೋಡಿ, ಪೇಂಟಿಂಗ್ ನಡೀತಿದೆ ಎಲ್ಲ ಕಡೆ, ರಿನೋವೇಷನ್ ನಡೀತಿದೆ ಟೆಂಪಲ್ಲು.
ಎಲ್ಲರೂ.
ಅಲ್ಲೊಳಗಡೆ ದೇವ್ರು ತೋರಿಸಂಗಿರಲಿಲ್ಲ, ವೀಡಿಯೋ ಮಾಡಿಲ್ಲ ಅದಕ್ಕೋಸ್ಕರ. ವೀಕ್ಷಕರೇ ನೋಡಿ, ನಮ್ಮ ಯೋಗಿ ನೋಡಿ ಪ್ರಸಾದ ಕೊಟ್ಟಿಲ್ಲ ಅಂತ ತುಳಸಿ ತಿಂತ ಇದ್ದಾನೆ. ಎಂಥ ಜನ ಇದ್ದಾರೆ ವೀಕ್ಷಕರೇ ದೇವಸ್ಥಾನಕ್ಕೆ ಬಂದರೆ. ಏನಾದ್ರು ತುಳಸಿನಾ?
ತುಳಸಿ.
ಅಲ್ಲಿ ಆ್ಯಕ್ಚುಲಿ ಹೂವು ಇತ್ತು, ನಾನು ಹೂವು ಎತ್ಕೊ ಬಂದೆ, ತುಳಸಿ ಎತ್ಕೊಬಂದು ತಿಂತಾ ಇದ್ದೇನೆ. ಅಯ್ಯೋ, ಆ್ಯಕ್ಚುಲಿ ಏನೋ ದೇವಸ್ಥಾನಕ್ಕೆ ಬಂದು ಈ ಥರ ದೇವ್ರ ದರ್ಶನ ಮಾಡಿ ಕುತ್ಕೊಂಡ್ಮೇಲೆ ಏನೋ ಒಂಥರ ಸಮಾಧಾನ ವೀಕ್ಷಕರೇ. ಏನಂತ ಯೋಗಿ?
ಹೌದು ಹುಲಿಯ.
ನೋಡಿ ವೀಕ್ಷಕರೇ, ಫ್ರಂಟ್ ವ್ಯೂ ದೇವಸ್ಥಾನದ್ದು ಸುಬ್ರಹ್ಮಣ್ಯ ಸ್ವಾಮಿ. ಇದು ಗೋಪುರ ಇನ್ನೂ ಕೆಲಸ ನಡೀತಿದೆ, ರಿನೋವೇಷನು ತುಂಬ ಟೈಮ್ ಹಿಡಿಯತ್ತಿದೆ ಇನ್ನು.
ನೋಡ್ತಾ ಇದ್ದೀರಾ, ಇವಾಗ ನೆಕ್ಸ್ಟ್ ಟೆಂಪಲ್ ತೋರಿಸ್ತೀವಿ ನಾವು ನಿಮಗೆ ಮುಕ್ತಿನಾಗ. ಇವಾಗ ಇಷ್ಟೇ ಮುಕ್ತಿನಾಗ ಮೈನ್. ನೀವು ದೇವ್ರು ನೋಡ್ಬೇಕಂತಂದ್ರೆ ಇಲ್ಲಿಗೆ ಬಂದು ನೋಡಬೇಕು ವೀಕ್ಷಕರೇ. ವೀಕ್ಷಕರೇ, ನಮ್ಮ ಯೋಗಿನ ಕೇಳೋಣ, ಈ ದೇವಸ್ಥಾನ ಫಸ್ಟ್ ಟೈಮ್ ಬಂದಿರೋದು, ಫೀಲ್ ಹೇಗೆ ಬಂತು ಅಂತ. ಏನು ಅನಿಸ್ತು ಯೋಗಿ?
ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಫುಲ್ ಎಲ್ಲ ರಿನೋವೇಟ್ ಆದಮೇಲೆ ಇನ್ನೂ ಸಖತ್ತಾಗಿರುತ್ತೆ ಅಂತ ಅನಿಸ್ತು. ಫುಲ್ ರಿನೋವೇಟ್ ಮಾಡಿದ್ಮೇಲೆ ಫುಲ್ ಕ್ಲೀನಾಗಿರುತ್ತೆ ಇನ್ನೂ ಇದು.
ಇವಾಗ ಆ್ಯಕ್ಚುಲಿ ಇನ್ನೂ ಪೇಂಟಿಂಗ್ ಮಾಡ್ತಾಯಿದ್ದಾರೆ, ಪೇಂಟಿಂಗ್ ನಡೀತಿದೆ. ಮತ್ತು ಇದು ಗೋಪುರದ ಅವಾಗಿಂದ ಒಂದು 6 ತಿಂಗಳ ಹಿಂದೆನೂ ನಾನು ಬಂದಿದ್ದೆ, 3 ಮಂತ್ ಹಿಂದೆನೋ, ಮತ್ತು ಅವಾಗಿಂದನೂ ಕೆಲಸ ನಡೀತಾನೇ ಇದೆ ಇನ್ನೂ ವೀಕ್ಷಕರೇ. ಇವಾಗ ನೆಕ್ಸ್ಟು ನಾವು ತಿರುಪತಿ ಶ್ರೀನಿವಾಸ್ ಟೆಂಪಲ್ ಕರ್ಕೊ ಹೋಗ್ತೀವಿ. ಆದರೆ ಅಲ್ಲೂ ಫೋನ್ ಅಲೋ ಇರಲ್ಲ, ನಾನು ಒಳಗಡೆ ವೀಡಿಯೋ ಮಾಡೋಕ್ಕಾಗಲ್ಲ, ಬರೀ ಆಚೆ ಮಾತ್ರ ವೀಡಿಯೋ ಮಾಡ್ತೀವಿ. ಒಳಗಡೆ ಹೋಗ್ತಾ ಇದ್ದಂಗೆ ಫೋನಲ್ಲಿ ಸಬ್ಮಿಟ್ ಮಾಡಿ ಹೋಗಬೇಕು. ನೀವು ರಾಮಹಳ್ಳಿಲಿ ಬಂದರೆ very best place temple visit ಮಾಡ್ಬೋದು. ನಿಯರ್ ರಾಮಹಳ್ಳಿ ಬಿಡದಿ ಹತ್ರ ಕುಂಬಳಗೋಡು. ನಿಮಗೆ ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ ವೀಕ್ಷಕರೇ. ವೀಕ್ಷಕರೇ, ಅಲ್ಲಿ ನೋಡ್ತಾ ಇದ್ದೀರಾ ನೋಡಿ, ನೀವು ಬಸ್ಸಲ್ಲಿ ಬರ್ತೀರಾ ಅಂತಂದರೆ BMTC bus number 227Y KR market Muktinaga. ಬಸ್ಸಲ್ಲಿ ಬರೋರು 227Y ಹತ್ಕೊ ಬರ್ಬೋದು ವೀಕ್ಷಕರೇ. ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ ನೆಕ್ಸ್ಟು ಶ್ರೀನಿವಾಸ ಟೆಂಪಲ್ಗೆ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನೋಡಿ, ಅಲ್ಲಿಂದ ಮುಕ್ತಿನಾಗದಿಂದ ಕರೆಕ್ಟಾಗಿ 3 ಕಿಲೋಮೀಟ್ರು ಈ ಶ್ರೀನಿವಾಸ ಟೆಂಪಲ್ಗೆ. ಇವಾಗ ಇದು ಆರ್ಚ್ ಬರುತ್ತೆ, ಕೆರೆ ಪಕ್ಕ ಆರ್ಚ್ ಬರುತ್ತೆ, ನೀವು ಒಳಗಡೆ ಹೋಗ್ಬೇಕು ವೀಕ್ಷಕರೇ. ಇಲ್ಲಿಂದ ಎಷ್ಟು ದೂರ ಟೆಂಪಲ್ಲು? ಎಕ್ಸಾಕ್ಟ್ ಈ ಆರ್ಚಿಂದ 1 ಕಿಲೋಮೀಟ್ರ್ ಆಗುತ್ತೆ ವೀಕ್ಷಕರೇ ಟೆಂಪಲ್ಲು. ನಿಧಾನ ವೀಕ್ಷಕರೇ, ನೀವು ಅಲ್ಲಿ ನೋಡ್ತಾ ಇದ್ದೀರಾ ನೋಡಿ ಆರ್ಚು, ಅದೇ ಇವಾಗ ಹೋಗ್ತಾ ಇದ್ದೀವಿ. ಆದರೆ ಒಳಗಡೆ ಫೋನ್ ಅಲೋ ಇರಲ್ಲ, ಹೋಗ್ತಾ ಇದ್ದಂಗೆ ಫೋನ್ ಇಸ್ಕೊತಾರೆ. ನೀವು ಅಷ್ಟು ಅಲ್ಲಿಂದ ಆರ್ಚಿಂದ ಸ್ಟ್ರೈಟ್ ಬಂದು ಇಲ್ಲಿ ಲೆಫ್ಟ್ ಹೋಗಬೇಕು. ನೋಡಿ, ಇಲ್ಲಿ ಹಾಕಿದ್ದಾರೆ temple timings, morning 6 AM to night 8:30 ಅಂತೆ.
Temple timings.
ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ವೀಕ್ಷಕರೇ, ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಮತ್ತು ಸಿಮೆಂಟಿಂಗು ಅಷ್ಟೇ, ಸಿಮೆಂಟೆಲ್ಲ ಹಾಕಿದ್ದಾರೆ, ಯಾವುದೇ ಥರ ರೋಡು ಇದಿಲ್ಲ ಅಂತಲ್ಲ. ಆಮೇಲೆ ಎಲ್ಲ ಫೋರ್ ವೀಲರ್ ಬಂದರೆ ಎಲ್ಲ ಪಾರ್ಕಿಂಗಿಗೆ ಆ ಕಡೆ ಇದೆ. ಮತ್ತು ಶನಿವಾರದ ಹೊತ್ತು ಇಲ್ಲಿ ಫುಲ್ ರಶ್ ಆಗುತ್ತೆ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ ನೋಡಿ ಟೆಂಪಲ್. ಪೀಕ್ ಅವರ್ಸಲ್ಲಿ ಜಾಸ್ತಿ ಗಾಡಿ ಬಂದಾಗ ಅಲ್ಲಿ ಪಾರ್ಕಿಂಗ್ ಮಾಡಿಸ್ತಾರೆ. ಇವಾಗ ನಾವು ಅಲ್ಲೇ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಮತ್ತು ಜಾಸ್ತಿ ಸ್ಯಾಟರ್ಡೆ ಅಂಥ ಟೈಮಲ್ಲಿ ಏನಾರ ಇಲ್ಲ ಸ್ಪೆಷಲ್ ಪ್ರೋಗ್ರಾಮ್ ಇದ್ದಿದ್ದ ದಿವಸ ಎಲ್ಲ ಫುಲ್ ಇಲ್ಲೆಲ್ಲ ಲೈನ್ ಇರುತ್ತೆ ವೀಕ್ಷಕರೇ, ಫುಲ್ ರಶ್ ಆಗುತ್ತೆ ಟೆಂಪಲ್ಲು. ಒಂದ್ಸಲ ನೀವು ಬರಬೇಕು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ. ಟೆಂಪಲ್ ಇಲ್ಲೇ, ಅಲ್ಲಿ ನಾವು ಫೋನ್ ಸಬ್ಮಿಟ್ ಮಾಡಿಬಿಟ್ಟು ಹೋಗಬೇಕು. ಟೂ ವೀಲರ್ ಪಾರ್ಕಿಂಗ್ ಇಲ್ಲಿರುತ್ತೆ. ಮತ್ತು ಅಲ್ಲೇನೋ ಇನ್ನೂ ನಡೀತಿದೆ, ಪ್ರಸಾದಕ್ಕೂ ಏನೋ ಚೌಟ್ರಿ ಟೈಪ್ ನಡೀತಿದೆ. ಒಟ್ಟು ಮೇನ್ ದೇವಸ್ಥಾನ ಇದೆ, ತುಂಬ ಒಳಗಡೆ ದೊಡ್ಡದಾಗಿದೆ. ಆದರೆ ಫೋನ್ ಅಲೋ ಇಲ್ಲ ವೀಕ್ಷಕರೇ, ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ. ನಾನೇ ಹೋಗಿ ಹೋಗ್ತಾ ಇದ್ದೀವಿ ಇವಾಗ.
ನೋಡಿ ವೀಕ್ಷಕರೇ, phone camera and videos is prohibited ಅಂತ ಹಾಕಿದ್ದಾರೆ. ವಿಡಿಯೋ ಮಾಡೋಂಗಿಲ್ಲ ಆ್ಯಕ್ಚುಲಿ, ಅವ್ರು ಬೈತಾರೆ, ಆಫ್ ಮಾಡಿ. ವೀಕ್ಷಕರೇ, ಇವಾಗ ಜಸ್ಟ್ ದರ್ಶನ ಮಾಡ್ಕೊ ಬಂದ್ವಿ, ಪ್ರಸಾದ ಕೊಟ್ಟವ್ರೆ. ಹೇಗನ್ನಿಸ್ತು, ಹೇಗೆ ದೇವಸ್ಥಾನ ಹೇಗಿತ್ತು
ಸಖತ್ತಾಗಿದೆ. ಏ ತೃಪ್ತಿಯಲ್ಲಿ ನೋಡ್ದಂಗೆ ಆಯ್ತು, ದೇವ್ರ ದರ್ಶನ ಪಡ್ದಂಗೆ ಆಯ್ತು, ಸಖತ್ತಾಗಿದೆ ಸೀರಿಯಸ್ಲಿ.
ವೀಕ್ಷಕರೇ? ನಿಜ ಹೇಳ್ಬೇಕಂದ್ರೆ ಮಿನಿ ತಿರುಪತಿ ಅಂದರೂ ತಪ್ಪಾಗಲ್ಲ ಇದು. ನೋಡ್ರಿ ಇಲ್ಲಿ ನಮ್ಮ ಯಲಹಂಕದಲ್ಲಿ ಇದೆಲ್ಲ ಸೇಮ್ ಅದನ್ನೇ ಮೀರಿಸುತ್ತಿದಲ್ವ?
ಮಿನಿ ತಿರುಪತಿ ಎಕ್ಸಾಕ್ಟ್ಲಿ ಇದು. ಆ್ಯಕ್ಚುಲಿ ತಿರುಪತಿದೆ ಸೇಮ್ ರೆಪ್ಲಿಕಾ ಮಾಡಿದ್ದಾರೆ, ಎಕ್ಸಾಕ್ಟ್ ಸೇಮ್ ರೆಪ್ಲಿಕಾ.
ಸೇಮ್ ತಿರುಪತಿಲಿ ಹೆಂಗಿದೆ ಒಳಗಡೆ ಅಷ್ಟೇ ಇದೆ. ಆದರೆ ಇಲ್ಲಿ ನಾವು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಫೋನ್ ಇಸ್ಕೊತಾರೆ, ಫೋನ್ ಅಲೋ ಇರಲ್ಲ, ಅಲ್ಲಿ ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆದರೆ ದೇವರು ನೋಡ್ದಲ್ಲ ಹೇಗೆ ಅನಿಸ್ತು,
ಇಲ್ಲಿ ತುಂಬ ಖುಷಿ ಆಯಿತು.
ನೆಕ್ಸ್ಟ್ ಲೆವೆಲ್ ವೀಕ್ಷಕರೇ. ಆದರೆ ಒಳಗಡೆ ಫೋನ್ ಅಲೋ ಇರಲ್ಲ. ನೀವು ಬರಬೇಕಂದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಬನ್ನಿ. ಒಳಗಡೆ ಒಂದ್ಸಲ ಹೋದರೆ ಏನು ಮಚ್ಚ ಕಳ್ದೋಗ್ತಾರಲ್ವ, ಒಳಗಡೆ ಒಂದ್ಸಲ ಹೋದರೆ ಕಳ್ದೋಗ್ತೀರ.
ಹ್ಞೂ ಖಂಡಿತ.
ವೀಕ್ಷಕರೇ, ನೀವು ಅಲ್ಲಿ ನೋಡ್ತಾ ಇದ್ದೀರ ನೋಡಿ, ಅಲ್ಲಿ ಗೋಶಾಲೆ. ಗೋಶಾಲೆ. ಆದರೆ ಸುತ್ತಮುತ್ತ ಯಾವುದೇ ಸಿಟಿ ತಲೆನೋವಿಲ್ಲ ಅಲ್ವಾ, ಫುಲ್ಲು ಹಳ್ಳಿಯಲ್ಲಿದೆ, ಮಸ್ತಾಗೈತೆ ದೇವಸ್ಥಾನ. ವೀಕ್ಷಕರೇ, ಈಗ ದೇವ್ರ ದರ್ಶನ ಮಾಡ್ಕೊ ಬಂದ್ವಿ ಜಸ್ಟು. ಇವನು ಏನಾರ ಕೊಡ್ಸೋ ಕೊಡ್ಸೋ ಅಂತ ಅಂದ. ನಾನು ನಡೆಯೋ ಕಾಸಿಲ್ಲ ಅಂತ ಸುಮ್ಮನೆ ತಮಾಷೆಗಂದೆ. ಆದರೆ ಇವನು ನೋಡಿದ್ರೆ ಅಲ್ಲಿ ಕೆಳಗಡೆ 100 ರೂಪಾಯಿ ಸಿಕ್ತು ಅಂತವನೇ. ನಾನು ಅದಕ್ಕೆ ಬಾರೋ ದೇವಸ್ಥಾನಕ್ಕೆ ಹಾಕ್ಬಿಡೋಣ, ಸಿಕ್ತು 100 ರೂಪಾಯಿ ಅಂತ ಅಂದಿದ್ದಕ್ಕೆ ಏನಂದೆ ಮಚ್ಚ ಡೈಲಾಗು?
ಪರವಾಗಿಲ್ಲ, ದೇವ್ರು ಕೊಟ್ಟಿದ್ದಾರೆ, ಯೂಸ್ ಮಾಡ್ಕೊಳ್ಳೋ, ಪರವಾಗಿಲ್ಲ.
ಈಗ ಹಂಗಂದಿಲ್ಲ ನಿನ್ನ ಡೈಲಾಗು, ಪೂಜಾರಿ ತಟ್ಟೆಗೆ ಹಾಕೋಬೋದು.
ಆ ಡೈಲಾಗ ಒಂದೊಂದ್ಸಲಿ ದೇವ್ರು ಕೊಟ್ರು ಪೂಜಾರಿ ಕೊಡಲ್ವಂತೆ, ಕೊಟ್ಮೇಲೆ ಹಂಗೆಲ್ಲ ಇದು ಮಾಡಬಾರ್ದು, ಯೂಸ್ ಮಾಡ್ಕೊ.
ಹಾಂ
ನಾನು ನೋಡು ಇಲ್ಲ
ಇವ್ನಿಗೆ ಅದು ಹೆಂಗೆ ಸಿಕ್ತು ಅಂತ ಗೊತ್ತಿಲ್ಲ. ಅಲ್ಲಿ ನಾನು ಅದೇ ಜಾಗದಲ್ಲಿ ಬಂದೆ ಅಪ್ಪ, ನನ್ನ ಕಣ್ಣಿಗೆ ಕಾಣಿಸಿಲ್ಲ. ಇವನು ಅದೇ ಅಲ್ಲೇ ಸಿಕ್ತು ಅಲ್ಲೇ ಸಿಕ್ತು ಅಂತ ಹೇಳ್ತಾವನೆ. ನಿಜಾಗ್ಲೂ ಸಿಕ್ತು ಮಚ್ಚ?
ಏಯ್ ನಾನು ಯಾಕಪ್ಪ ಸುಳ್ಳು, ಅಲ್ಲೇ ಗುರು ಸಿಕ್ಕಿದ್ದು ನನಗೆ
ಅಲ್ಲೇ ಸಿಕ್ತಂತೆ ವೀಕ್ಷಕರೇ 100 ರೂಪಾಯಿ. ಇರಲಿ, ದೇವ್ರು ಕೊಟ್ಟಿರೋ ವರ, ಬೇಡ ಅನ್ನೋಕ್ಕಾಗಲ್ಲ, ಇಟ್ಕೊಳ್ಳೋಣ. ಏನಂತೀಯ ಮಚ್ಚ?
ಅಷ್ಟೇ.
ದೇವಸ್ಥಾನ ಮುಂದೆನೇ ಈಗ ದರ್ಶನ ಮಾಡ್ಕೊ ಬಂದ ತಕ್ಷಣ ಸಿಕ್ಕಿದೆ 100 ರೂಪಾಯಿ.
ಹ್ಞೂ ಹ್ಞೂ.
ವೀಕ್ಷಕರೇ, ಮುಕ್ತಿನಾಗದಿಂದ ಕರೆಕ್ಟಾಗಿ ಶ್ರೀನಿವಾಸ ಟೆಂಪಲು 3 ಕಿಲೋಮೀಟ್ರು, 3 ಕಿಲೋಮೀಟ್ರ್ ಆಗುತ್ತೆ ಕರೆಕ್ಟಾಗಿ. ನೀವು ಎಕ್ಸಾಕ್ಟ್ ಬಂದರೆ ಮಾರ್ನಿಂಗ್ 6 ಓ ಕ್ಲಾಕಿಂದ ಈವ್ನಿಂಗ್ 8:30ವರೆಗೂ ತೆಗ್ದಿರುತ್ತೆ ನೈಟು. ನೀವು ನೋಡ್ತಾ ಇದ್ದೀರಾ ದೇವಸ್ಥಾನ ಅಲ್ಲೇ ಕಾಣಿಸ್ತಿದೆ. ತುಂಬ ಒಳಗಡೆ ತುಂಬ ಸಖತ್ತಾಗಿದೆ. ಸೇಮ್ ತಿರುಪತಿ ಆಗಿದೆ, ಅದನ್ನೇ ಇಲ್ಲಿ ರೀಪ್ಲೇಸ್ ಮಾಡಿದ್ದಾರೆ. ರಾಮಹಳ್ಳಿಲಿ ನೀವು ಎರಡು ಬೆಸ್ಟ್ ಪ್ಲೇಸ್ ಟೆಂಪಲ್ ನೋಡಬೇಕು ಅಂತಂದರೆ ಒಂದು ಅಲ್ಲಿ ಮುಕ್ತಿನಾಗ ತೋರಿಸಿದ್ವಿ ನೀವು, ಅಲ್ಲೇ ಕೆಳಗಡೆ ಹೋದರೆ ನಿಮಗೆ ಬಿಗ್ ಬಾಸ್ ಹೌಸ್ ಸಿಗುತ್ತೆ. ಮತ್ತು ಇಲ್ಲಿ ಬಂದರೆ ಶ್ರೀನಿವಾಸ್ ಟೆಂಪಲು. ಈ ಶ್ರೀನಿವಾಸ್ ಟೆಂಪಲ್ಗೆ ಬರ್ಬೇಕಾದ್ರೆ ನಿಮ್ಗೆ ಅಲ್ಲೇ ಲೆಫ್ಟಲ್ಲಿ ಆಪೋಸಿಟಲ್ಲಿ ಕಬ್ಬಾಳಮ್ಮನ ದೇವಸ್ಥಾನ ಬರುತ್ತೆ, ಬೇಕಾದ್ರೆ ಅಲ್ಲೇ ವಿಸಿಟ್ ಕೊಡ್ಬೋದು. ರಾಮಹಳ್ಳಿಲಿ ಈ 3 ಪ್ಲೇಸ್ ಬೆಸ್ಟ್ ಪ್ಲೇಸು ನೋಡ್ಬೋದು ನೀವು. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ಕಂಟೆಂಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ.